ಮೂರು ದಿನದಿಂದ ಮಳೆ ಬೀಳುತ್ತಾ ಇದ್ದರೂ ತನಗೆ ಸ್ವಲ್ಪವೂ ಸಂಬಂಧವಿಲ್ಲದ ಹಾಗೆಯೇ ಸೊಸೆ Anamika ಕೊಡೆ ಹಿಡಿದುಕೊಂಡು ಮೇಕಪ್ ಕಿಟ್ ಹಿಡಿದುಕೊಂಡು ತನ್ನ beauty parlour ಶಾಪ್ ಕಡೆ ನಡೆಯುತ್ತಾ ಇರುವಾಗ ಅತ್ತೆ ಶಾರದಾ ಕೊಡೆ ಹಿಡಿದುಕೊಂಡು ತರಕಾರಿ ಚೀಲ ಹಿಡ್ಕೊಂಡು ಎದುರಿಗೆ ಬರ್ತಾಳೆ. ಸೊಸೆ, ಇಷ್ಟು ಮಳೆನಲ್ಲಿ ಎಲ್ಲಿಗೆ ಹೊರಟಿದ್ಯೇ? beauty parlour ಶಾಪ್ ಹತ್ರಕ್ಕೆ ಅತ್ತೆ. ನಿನ್ನ ಅಮ್ಮನ ಹೊಟ್ಟೆ ಹೊಡಿಯಾ, ಇಷ್ಟು ಮಳೆನಲ್ಲಿ ನಿನ್ನ beauty parlour ಶಾಪ್ಗೆ ಬಂದು ಮೇಕಪ್ ಹಾಕೊಳ್ಳೋದು ಯಾರೇ? ಫೇಶಿಯಲ್ ಆಗ್ಲಿ ಇನ್ನು ಅದು ಇದು ಮಾಡ್ಸೋದು ಯಾರೇ? ಅಯ್ಯೋ ಅತ್ತೆ, ಮಳೆ ಬಿದ್ರು ತೂಫಾನ್ ಬಂದ್ರು ಸುನಾಮಿ ಬಂದು ಲೋಕವೆಲ್ಲ ಮುಳುಗಿ ಹೋದ್ರು ನಮ್ಮ ಹೆಂಗಸರಿಗೆ ಮಾತ್ರ ಮೇಕಪ್ ತುಂಬಾ ಅಗತ್ಯ. ಇಷ್ಟು ಮಳೆನಲ್ಲಿ ಕೂಡ ನಮ್ಮ beauty parlour ಶಾಪ್ಗೆ ಹೆಂಗಸರು ಬರ್ತಾರೆ. ಹೆಂಗಸರಿಗೆ ಮೇಕಪ್ ಅಂದ್ರೆ ಹುಚ್ಚು ಅಂತ ಗೊತ್ತು ಹೊರತು ಮತ್ತೆ ಈ ಮಳೆನಲ್ಲಿ ಕೂಡ ಮೇಕಪ್ ಹಾಕೊಳ್ಳೋಷ್ಟು ಹುಚ್ಚು ಅಂತ ಗೊತ್ತಿಲ್ಲ ಸೊಸೆ. ಕೆಲವ್ರು ಇರ್ತಾರೆ ಅತ್ತೆ, ನಮ್ಮ ಶಾಪ್ ಹತ್ರಕ್ಕೆ ಬಂದು ನನಗೆ ಪದೇ ಪದೇ ಫೋನ್ ಮಾಡ್ತಾರೆ. ಅದು ತಪ್ಪಲ್ಲ ಅಂತ ನಾನೀಗ ಹೋಗ್ತಾ ಇದ್ದೀನಿ. ನನಗೆ ನೀನ್ ಹೇಳೋದೇನೋ ನಂಬಿಕೆ ಇಲ್ಲ. ಮಳೆನಲ್ಲಿ ಕಿರಾಣ ಶಾಪ್ಗೆ ಹೋಗಿ ಸಾಮಾನ್ ತಗೊಂಬಾ ಅಂತ ಹೇಳಿದ್ರೆ ನಮ್ಮ ಹೆಂಗಸರು ಹೋಗದೆ ತಮ್ಮ ಗಂಡಂದ್ರನ್ನ ಕಳಿಸ್ತಾರೆ. ಕನಿಷ್ಠ ತರಕಾರಿಗಾಗಿ ಹೋಗು ಅಂದ್ರೂ ಹೋಗೋದಿಲ್ಲ. ಅಂತದ್ದು ಮೇಕಪ್ಗಾಗಿ ಬ್ಯೂಟಿ ಪಾರ್ಲರ್ಗೆ ಬರ್ತಾರ ಸೊಸೆ? ನೀವು ಹೇಳಿದ ಹಾಗೆ ನಮ್ಮ ಹೆಂಗಸರು ಮಳೆನಲ್ಲಿ ಶಾಪ್ಗೆ ಹೋಗಲ್ಲ, ತರಕಾರಿಗೆ ಕೂಡ ಹೋಗಲ್ಲ. ಯಾಕೆ ಅಂದ್ರೆ ಮಳೆಯಲ್ಲಿ ನೆನೆಯುತ್ತಾ ಕೂದಲೆಲ್ಲ ಗಟ್ಟಿಯಾಗಿ ಹೋಗುತ್ತೆ. ಅದು ಗಂಡಂದ್ರಿಗೆ ಹಿಡ್ಸೋದಿಲ್ಲ, ಆ ಇಷ್ಟದಿಂದ ಮುಖ ಬಿಡ್ತಾರೆ. ಮಾವ ಯಾವತ್ತೂ ಹಾಗೆ ಮಾಡಿಲ್ವಾ ಅತ್ತೆ? ಇಲ್ವೇ? ಅಂದ್ರೆ ನೀವ್ ಯಾವತ್ತೂ ಮಾವನ್ಗೆ ಅಂದವಾಗಿ ಕಾಣಿಸ್ಲಿಲ್ಲ ಅನ್ಕೋತೀನಿ ಎಂದು Anamika ಅನ್ನುತ್ತಲೇ ಶಾರದಳಿಗೆ ಮೈ ಉರಿದು ಹೋಗುತ್ತೆ. ತಕ್ಷಣ ಕೋಪದಿಂದ ಹೇಗಂತಾಳೆ, ಈಗ ನನ್ ಬಗ್ಗೆ ಏನಕ್ಕೆ ನೀನ್ ಏನ್ ಹೇಳ್ಬೇಕು ಅಂತ ಇದೀಯಾ ಅದನ್ನ ಹೇಳು. ಅದೇ ಅತ್ತೆ, ನಮ್ಮ ಹೆಂಗಸರು ಮಳೆಯಲ್ಲಿ ನೆನೆದ್ರೆ ಶೀತ ಆಗತ್ತೆ, ಸೀನ್ ಬರುತ್ತೆ, ಕೆಮ್ಮು ಬರುತ್ತೆ. ಇದ್ಯಾವುದು ನಮ್ಮ ಗಂಡಸರಿಗೆ ಹಿಡ್ಸೋದಿಲ್ಲ, ಬೇಸರ ಮಾಡ್ಕೋತಾ ಇರ್ತಾರೆ. ನಾವು ಯಾವಾಗ್ಲೂ ಅಂದವಾಗಿ ನಗ್ತಾ ಇದ್ರೆ ಅವರು ನಮ್ಮ ಹತ್ರ ಬರ್ತಾರೆ. ಅದು ಮಳೆಗಾಲವಾದ್ರೂ ಚಳಿಗಾಲವಾದ್ರೂ ಬೇಸಿಗೆ ಕಾಲವಾದ್ರೂ. ನೀನ್ ಹೇಳೋದ್ ತಪ್ಪು ಸೊಸೆ. ನೂರು ಮಂದಿ ಹೆಂಗಸರಲ್ಲಿ ತೊಂಬತ್ತು ಮಂದಿ ನಾನ್ ಹೇಳಿದ ವಿಷಯನ ಒಪ್ ಒಪ್ಕೋತಾರೆ ಅತ್ತೆ. ಇನ್ನು ಮಿಕ್ಕ ಹತ್ತು ಜನ ಮಾತ್ರ ನಿಮ್ ಹಾಗೆ ಆಲೋಚಿಸ್ತಾರೆ. ಬೇಕು ಅಂದ್ರೆ ನೀವು ಕೂಡ ನನ್ ಜೊತೆ ಶಾಪ್ಗೆ ಬನ್ನಿ. ಈಗ ನಮ್ಮ ಶಾಪ್ ಹತ್ರ ಎಷ್ಟು ಜನ ಹೆಂಗಸರು ಇರ್ತಾರೋ ನಿಮಗೆ ತೋರಿಸ್ತೀನಿ. ಸರಿ ಕಣೆ ಸೊಸೆ, ನಾನ್ ಹೋಗಿ ಮನೆಯಲ್ಲಿ ತರಕಾರಿ ಕೊಟ್ಟು ಬರ್ತೀನಿ ಇರು, ನೀನ್ ಇಲ್ಲೇ ಇರು. ಬೇಗ ಬಂದ್ಬಿಡಿ ಅತ್ತೆ, ನಾನು ಇಲ್ಲೇ ಇರ್ತೀನಿ ಎಂದು Anamika ಹೇಳುತ್ತಲೇ ತರಕಾರಿ ಚೀಲದಿಂದ ಶಾರದಾ ಅಲ್ಲಿಂದ ಮನೆ ಕಡೆಗೆ ನಡೆಯುತ್ತಾ ಇರುತ್ತಾಳೆ. ರೋಡ್ ಮೇಲೆ ಹಾಗೆ ನಿಂತುಕೊಂಡ Anamika ತನ್ನಲ್ಲಿ ತಾನು, ಅತ್ತೆ ಮುಂದೆ ಹೆಂಗಸರ ಮೇಕಪ್ ಬಗ್ಗೆ ಇಷ್ಟೆಲ್ಲ ಬಿಲ್ಡಪ್ ಕೊಟ್ಟೆ, ನಾನು ಅತ್ತೆ ಸೇರಿ beauty parlour ಶಾಪ್ ಹತ್ರ ಹೋಗುವಷ್ಟೊತ್ತಿಗೆ ಇಬ್ರು ಮೂರು ಹೆಂಗಸರಾರು ಇದ್ರೆ ಚೆನ್ನಾಗಿರುತ್ತೆ, ಆದ್ರೆ ಇರ್ತಾರಾ? ಇದ್ರೆ ಓಕೆ, ಇಲ್ದಿದ್ರೆ ಹೇಗೆ? ತಕ್ಷಣ ಕಮಲಂಗೆ ಫೋನ್ ಮಾಡಿ beauty parlour ಶಾಪ್ ಹತ್ರಕ್ಕೆ ಹೋಗು ಅಂತ ಹೇಳ್ಬೇಕು, ಇಲ್ಲ ಅಂದ್ರೆ ಅತ್ತೆ ಮುಂದೆ ಕೊಟ್ಟ ಬಿಲ್ಡಪ್ ಝೀರಾಗಿ ಹೋಗುತ್ತೆ ಎಂದು ಅಂದುಕೊಂಡು ತನ್ನ ಭುಜವನ್ನು ನೋಡಿಕೊಳ್ಳುತ್ತಾಳೆ. ಅವಳ ಹ್ಯಾಂಡ್ ಬ್ಯಾಗು ಇಲ್ಲ.
ಶಾಪ್ನ ಬೀಗದ ಕೀ ಕೂಡ ಬ್ಯಾಗಲ್ಲೇ ಇದೆ ಅಂತ ನೆನಪಿಸ್ಕೊತಾಳೆ. ಶೀಟ್, ಬ್ಯೂಟಿ ಪಾರ್ಲರ್ಗೆ ಹೋಗ್ಬೇಕು ಅನ್ನುವ ಗಾಬರಿನಲ್ಲಿ ಬೀಗ ಸೆಲ್ ಫೋನ್ ಇರುವ ಬ್ಯಾಗ್ ತಗೊಳ್ಳೋದು ಮರ್ತೋದೆ, ಈಗ ಹೇಗೆ ಎಂದು ಅಂದುಕೊಳ್ಳುತ್ತಾ ಇರುವಾಗ ಶಾರದಾ ಅನಾಮಿಕಳ ಬ್ಯಾಗ್ ತೆಗೆದುಕೊಂಡು ಅನಾಮಿಕಳ ಹತ್ರಕ್ಕೆ ಎದುರಿಗೆ ಬರ್ತಾಳೆ. ಶಾಪ್ಗೆ ಹೋಗ್ತಾ ಇದ್ದೀನಿ ಅಂತ ಹೇಳಿ ಶಾಪಿನ ಬೀಗ ಸೆಲ್ ಫೋನ್ ಇರುವ ಬ್ಯಾಗ್ ಕೂಡ ಮರ್ತೋದೆ ಸೊಸೆ ಎಂದು ತೆಗೆದುಕೊಂಡು ಬಂದು ಅನಾಮಿಕಳಿಗೆ ಕೊಡುತ್ತಾಳೆ ಶಾರದಾ. ಇನ್ನು ಏನು ಮಾತನಾಡದೆ Anamika ಆ ಹ್ಯಾಂಡ್ ಬ್ಯಾಗ್ ಅನ್ನು ತೆಗೆದುಕೊಂಡು ಭುಜಕ್ಕೆ ಹಾಕಿಕೊಳ್ಳುತ್ತಾಳೆ. ಅತ್ತೆ ಸೊಸೆಯರು ಮಳೆಯಲ್ಲಿ ಕೊಡೆ ಹಿಡಿದುಕೊಂಡು ಶಾಪ್ ಕಡೆಗೆ ನಡೀತಾ ಇರ್ತಾರೆ. ಕಿಚನ್ ನಲ್ಲಿ ಪ್ರಸಾದ್ ರಮೇಶರು ಅಡಿಗೆ ಮಾಡುವ ಪ್ರಯತ್ನದಲ್ಲಿರ್ತಾರೆ. ಸ್ಟವ್ ಮೇಲೆ ಬಾಣ್ಲಿ ಇಡ್ತಾರೆ. ಆಯಿಲ್ ಹಾಕದೆ ಮಾತನಾಡುತ್ತಾ ಇರುತ್ತಾರೆ ಇಬ್ಬರು. ಅಪ್ಪ, ಏನು ನಮ್ಗೆ ಈ ಪರಿಸ್ಥಿತಿ? ತಪ್ಪಲ್ಲ ಮಗನೇ, ನಿಮ್ಮಮ್ಮ ಆರ್ಡರ್ ಬೇರೆ ಕೊಟ್ಟು ಸೊಸೆ ಬ್ಯೂಟಿ ಪಾರ್ಲರ್ ಹತ್ರಕ್ಕೆ ಹೋಗಿದ್ದಾಳಲ್ಲ. ನಾವು ನಮಗ್ ಬಂದ ಹಾಗೆ ನಮಗ್ ಇಷ್ಟ ಬಂದ ಹಾಗೆ ಅಡಿಗೆ ಮಾಡ್ಕೋಬೇಕು, ಅದು ನಾವೇ ತಿನ್ಬೇಕು. ನಿಜಕ್ಕೂ ಅಮ್ಮಂಗೆ ಈ ದಿನ ಏನಾಗಿದೆ ಅಪ್ಪ? ಯಾಕೆ Anamika ಮಾತನ್ನು ನಂಬ್ತಾ ಇಲ್ಲ? ಅದೇ ಪ್ರಶ್ನೆ ನಾನು ನಿಮ್ಮ ಅಮ್ಮನ್ ಕೇಳ್ದೆ. ಅತ್ತೆ ಸೊಸೆಯರ ವಿಷಯ ನಿಮಗೇನಕ್ಕೆ ರೀ? ನೀವು ನಿನ್ ಮಗ ಸೇರ್ಕೊಂಡು ಈ ದಿನ ಅಡ್ಗೆ ಮಾಡ್ಕೊಂಡು ತಿನ್ನಿ, ಹೇಗೂ ಸೊಸೆ ಅನ್ನ ಮಾಡಿದಳಲ್ಲ ಅಂತ ಹೇಳಿ ಹೊರಟೋದ್ಲು ಎಂದು ಅವರಿಬ್ಬರು ಮಾತನಾಡಿಕೊಳ್ಳುತ್ತಾ ಸ್ಟವ್ ಮೇಲೆ ಇಟ್ಟ ಪಾತ್ರೆಯ ವಿಷಯ ಮರ್ತೋಗುತ್ತಾರೆ. ಆ ಬಾಂಡ್ಲಿ ಎಲ್ಲ ಕಪ್ಪಾಗಿ ಬದಲಾಗಿ ಹೋಗುತ್ತೆ. ಅವರಿಬ್ಬರಿಗೂ ಕೆಮ್ಮು ಬರುವುದಕ್ಕೆ ಶುರುವಾಗುತ್ತೆ. ಆಗ ಆ ಇಬ್ಬರು ಆ ಬಾಂಡ್ಲಿ ಕಡೆಗೆ ನೋಡುತ್ತಾರೆ. ಅದು ಸ್ವಲ್ಪ ಕಪ್ಪಾಗಿ ಹೋಗಿದ್ದರಿಂದ ಗಾಬರಿಯಾಗುತ್ತಾ ಆ ಪಾತ್ರೆಯನ್ನ ಕೈನಿಂದ ಹಿಡಿದುಕೊಳ್ಳುತ್ತಾನೆ ರಮೇಶ್. ಅಷ್ಟೇ, ಅವನು ಎರಡು ಕೈ ಸುಟ್ಟು ಹೋಗುತ್ತೆ, ಕೆಂಪಾಗಿ ಮುದ್ರಿ ಹೋಗುತ್ತೆ. ಅಯ್ಯೋ ಅಪ್ಪ, ನನ್ ಕೈಗಳು ಸುಟ್ಟಾಯ್ತು, ಉರಿ ಉರಿ, ಈ ಉರಿನ ತಡ್ಕೊಳ್ಳಲಾರ್ದೆ ಹೋಗ್ತಾ ಇದ್ದೀನಿ, ಏನಾದ್ರೂ ಮಾಡಪ್ಪ ಎಂದು ಅರ್ಚುತ್ತಾ ಇರುವ ರಮೇಶ್ನನ್ನು ಕರೆದುಕೊಂಡು ಹಾಲ್ಗೆ ಬರ್ತಾನೆ. ರಮೇಶ್ ಸೋಫಾದಲ್ಲಿ ಕೂತ್ಕೋತಾನೆ. ಪ್ರಸಾದ್ ಹೋಗಿ ಐಸ್ ಕ್ಯೂಬ್ಸ್ ಅನ್ನು ಒಂದು ಬೌಲ್ ನಲ್ಲಿ ಹಾಕಿಕೊಂಡು ಬಂದು ರಮೇಶನ ಮುಂದೆ ಇಡ್ತಾನೆ. ಇನ್ನು ರಮೇಶ್ ತಡ ಮಾಡದೆ ತನ್ನ ಕೈಗಳನ್ನು ಆ ಬೌಲಲ್ಲಿ ಇಡ್ತಾನೆ. ತಣ್ಣಗಿರುತ್ತೆ. ರಮೇಶ್ ಉರಿಯನ್ನು ನೋವನ್ನು ಮರೆತು ಹೋಗುತ್ತಾನೆ. ಇನ್ನು ಮತ್ತೊಂದು ಕಡೆ ಅತ್ತೆ ಸೊಸೆಯರು ಬ್ಯೂಟಿ ಪಾರ್ಲರ್ ಶಾಪ್ ಹತ್ರಕ್ಕೆ ಬರ್ತಾರೆ. ಇಬ್ಬರು ಹೆಂಗಸರು ಕೊಡೆ ಹಿಡಿದುಕೊಂಡು ಶಾಪ್ ಮುಂದೆ ಆಗಲೇ ನಿಂತಿರ್ತಾರೆ. ಅವರನ್ನು ನೋಡಿ Anamika ಅಮ್ಮಯ್ಯ ಅಂತ ಉಸಿರೆಳೆದುಕೊಳ್ತಾಳೆ. ಇಷ್ಟು ತಡವಾದ್ರೆ ಹೇಗೆ Anamika? ಆಗಿನಿಂದ ನಿಂಗೆ ಫೋನ್ ಮಾಡ್ತಾನೆ ಇದೀವಿ, ಫೋನ್ ಯಾಕೆ ಲಿಫ್ಟ್ ಮಾಡ್ತಾ ಇಲ್ಲ? ಅದಾ, ನನ್ ಫೋನು ಬ್ಯಾಗಲ್ಲಿದೆ, ಮಳೆ ಸೌಂಡ್ಗೆ ಫೋನ್ ರಿಂಗು ಕೇಳಿಸ್ಲಿಲ್ಲ ಬಿಡಿ, ಅದಕ್ಕೆ ಲಿಫ್ಟ್ ಮಾಡಿಲ್ಲ. ಹೇಗೂ ಬಂದಿದ್ದೀನಲ್ಲ, ಇಲ್ಲಿ ನೋಡಿ, ಈಗ್ಲೇ ಶಾಪ್ ತೆಗಿತೀನಿ, ನೀವು ಕೇಳಿದ್ದು ನಿಮಗೆ ಮಾಡ್ತೀನಿ, ಸ್ವಲ್ಪ ಸಹನೆಯಿಂದಿರಿ. ಓಕೆ Anamika, ಅರ್ಧ ಗಂಟೆಯಿಂದ ಎದುರು ನೋಡ್ತಾ ಇದ್ದೀವಿ, ಇನ್ನು ಸ್ವಲ್ಪ ಹೊತ್ತು ನೋಡಲಾರೆವಾ? ನೋಡ್ತೀವಿ Anamika, ನೀನು ಇನ್ನು ಲೇಟ್ ಮಾಡದೆ ಬೇಗನೆ ಶಾಪ್ ತೆಗಿ, ಇಲ್ಲಿ ನೋಡು ಈಗ್ಲೇ ತೆಗಿತಾ ಇದ್ದೀನಿ ಎಂದು ಹೇಳುತ್ತಾ ಇದ್ದರೆ ಶಾರದಾ ಅಲ್ಲಿರುವ ಹೆಂಗಸರನ್ನು ನೋಡಿ, ಏನಮ್ಮ ಇಷ್ಟು ಮಳೆನಲ್ಲಿ ಕೂಡ ಬ್ಯೂಟಿ ಪಾರ್ಲರ್ಗೆ ಬಂದಿದ್ದೀರೆ, ಮೇಕಪ್ ಅಷ್ಟು ಅಗತ್ಯನಾ? ನಿಮಗೆ ಅಗತ್ಯವಿಲ್ಲದಿರ್ಬೋದು ಆಂಟಿ, ನಮಗೆ ಮಾತ್ರ ಖಚಿತವಾಗಿ ಬೇಕು. ಆದ್ರೂ ಇಷ್ಟು ಮಳೆನಲ್ಲಿ ಕೂಡ ನಾವು ಬ್ಯೂಟಿ ಪಾರ್ಲರ್ಗೆ ಬಂದಿವಿ ಅಂದ್ರೆ ನಿಮಗೆ ಅರ್ಥವಾಗ್ಬೇಕಲ್ಲ. ತುಂಬಾ ಅರ್ಥವಾಯ್ತು ಅಮ್ಮಂದ್ರೆ, ನೀವು ಜಾಬ್ ಮಾಡುವ ಹುಡುಗಿಯರಂತ. ಆದ್ರೂ ಬರ್ತಾ ಇರುವ ಸಂಪಾದನೆ ಎಲ್ಲ ಹೀಗೆ ಪಾರ್ಲರ್ಗೆ ಹಾಕಿದ್ರೆ ನೀವ್ ಹೇಗೆ ಬದುಕ್ತೀರಾ? ಅದೆಲ್ಲ ನಿಮ್ಗೇನು ಆಂಟಿ? Anamika, ಈಗ ನೀನು ಶಾಪ್ ತೆಗಿತೀಯಾ ಇಲ್ವಾ? ಮೊದಲು ಅದ್ ಹೇಳು. ಇಲ್ನೋಡಿ, ಈಗ್ಲೇ ತೆಗಿತಾ ಇದ್ದೀನಿ ಅತ್ತೆ, ಸ್ವಲ್ಪ ಸಹಾಯ ಮಾಡಿ ಎಂದು ಅತ್ತೆ ಸೊಸೆಯರು ಶಾಪ್ನ ಶಟರ್ನ ಮೇಲಕ್ಕೆ ಎತ್ತುತ್ತಾರೆ. ಅಷ್ಟೇ, ಶಾಪ್ ಒಳಗಡೆ ಎಲ್ಲ ನೀರೇ ಇರುತ್ತೆ. ಅತ್ತೆ ಸೊಸೆಯರು ಆ ನೀರನ್ನ ನೋಡಿ ಶಾಕ್ ಆಗ್ತಾರೆ. ಏನೇ ಸೊಸೆ, ಹೀಗೆ ಬಂದಿದೆ ಏನೋ ನೀರು ಒಳಗಡೆಗೆ? ನನಗೇನು ಅರ್ಥವಾಗ್ತಿಲ್ಲ ಅತ್ತೆ, ಇಷ್ಟೆಲ್ಲ ನೀರು ಶಾಪ್ ಒಳಗೆ ಬಂದಿದೆ ಅಂದ್ರೆ ಮಳೆಯಲ್ಲಿ ಚೆನ್ನಾಗಿ ಬೀಳ್ತಾ ಇದೆ ಅನ್ನೋ ಮಾತು. ಅನ್ನೋ ಮಾತಲ್ಲ Anamika, ಇರೋ ಮಾತೇ ಅದು. ಮೊದಲು ಡೋರ್ ಓಪನ್ ಮಾಡು, ಮೊದಲು ನಾನು ಹೋಗಿ ಕೂತ್ಕೋತೀನಿ, ಸುಜನಾ ಹೊರಗೆ ನಿಂತ್ಕೋತಾಳೆ. ಹಾಗೆ ಅಮೃತ, ನಿನ್ನ ಮೇಕಪ್ ಆದ್ಮೇಲೆ ನಾನು ಹಾಕೋತೀನಿ ಬಿಡು, ಆಗ ನೀನ್ ಹೊರಗಡೆ ನಿಂತ್ಕೋ, ನನ್ನ ಮೇಕಪ್ ಆದ್ಮೇಲೆ ಇಬ್ರು ಸರಿ ಹೋಗೋಣ. ಸರಿ ಸುಜನಾ ಎಂದು ಅವರಿಬ್ಬರು ಮಾತನಾಡಿಕೊಳ್ಳುತ್ತಾ ಇದ್ದರೆ Anamika ಡೋರ್ ಓಪನ್ ಮಾಡ್ತಾಳೆ. ಒಳಗಡೆಗೆ ಹೋಗಿ ಲೈಟ್ಸ್ ಆನ್ ಮಾಡ್ತಾಳೆ. ಇನ್ನು ಅಮೃತ ಬಂದು ಮೇಕಪ್ ಕುರ್ಚಿಯಲ್ಲಿ ಕೂತ್ಕೋತಾಳೆ. Anamika ಅವಳಿಗೆ ಮೇಕಪ್ ಮಾಡ್ಲಿಕ್ಕೆ ಶುರು ಮಾಡ್ತಾಳೆ. ಸರಿ ಕಣೆ ಸೊಸೆ, ಇನ್ ನಾನು ಮನೆಗೆ ಹೊರಟೋಗ್ತಾ ಇದ್ದೀನಿ ಹೊರತು ನೀನು ಮೇಕಪ್ ಹಾಕಿದ್ಮೇಲೆ ಬಂದ್ಬಿಡು. ಸ್ವಲ್ಪ ಇರಿಯತ್ತೆ, ಇಬ್ರೇ ಇದ್ದಾರಲ್ಲ, ಚಕಚಕ ಮಾಡ್ಬಿಡ್ತೀನಿ, ನಾವಿಬ್ರು ಸೇರಿ ಮನೆಗೆ ಹೋಗೋಣ. ಅಲ್ಲಿವರೆಗೂ ನಾನೇನ್ ಮಾಡ್ಲಿ ಸೊಸೆ? ಅಲ್ಲ್ ನೋಡಿ ಅತ್ತೆ, ಶಾಪ್ ಅಲ್ಲಿ ಆ ಮೂಲೆಯಲ್ಲಿ ನೀರಿನಲ್ಲಿ ತೇಲಾಡ್ತಾ ಇರೋ ಬಕೆಟ್ ಅಲ್ಲಿ ಶಾಪ್ ಅಲ್ಲಿರುವ ನೀರೆಲ್ಲ ಎತ್ತಿ ಹೊರಗಡೆ ಹಾಕಿ ಅತ್ತೆ. ಹೊರಗ್ನಿಂದ ಅಲ್ವನೇ ಸೊಸೆ ಒಳಗಡೆಗೆ ಬರ್ತಾ ಇರೋದು ನೀರು, ಮತ್ತೆ ಹೊರಗೆ ಹೋದ್ರೆ ಹೇಗೆ ಹೇಳು? ಹೊರಗೆ ಅಂದ್ರೆ ಅತ್ತೆ, ನಮ್ಮ ಶಾಪ್ ಮುಂದೆ ಅಲ್ಲ, ಸ್ವಲ್ಪ ದೂರ ಹೋದ್ರೆ ಮ್ಯಾನ್ ಹೋಲ್ ಇರುತ್ತೆ, ಅಲ್ಲಿ ಸುರಿದು ಬನ್ನಿ. ಇಲ್ಲ ಅಂದ್ರೆ ಆ ಮ್ಯಾನ್ ಹೋಲ್ ಹತ್ರ ಕಸಗಳು ತುಂಬಿಕೊಂಡಿರುತ್ತೆ, ಹೋಗಿ ಕ್ಲೀನ್ ಮಾಡಿ. ಆಗ ನೀರು ನಮ್ ಶಾಪ್ ಒಳಗೆ ಬರೋದಿಲ್ಲ. ಆ ನಂತರ ಶಾಪ್ ಅಲ್ಲಿರುವ ನೀರನ್ನೆತ್ತಿ ನಮ್ಮ ಶಾಪ್ನ ಹೊರಗೆ ಹಾಕ್ಬೋದು. ಏನಂತೀರತ್ತೆ ಎಂದು Anamika ಅನ್ನುತ್ತಲೇ ಶಾರದಾ ಇನ್ನೇನು ಮಾತನಾಡದೆ ಹೋಗುತ್ತಾಳೆ. ಆಗ ತನ್ನಲ್ಲಿ ತಾನು ಹೀಗನ್ಕೋತಾಳೆ, ಎಷ್ಟು ಚೆನ್ನಾಗಿ ಮನೆ ಹತ್ರ ಇದ್ದು ಮಗನಿಗೆ ಅವರಿಗೆ ಚೆನ್ನಾಗಿ ಅಡಿಗೆ ಮಾಡಿ ಇಟ್ಟಿದ್ರೆ ಚೆನ್ನಾಗಿರ್ತಾ ಇತ್ತು. ಸೊಸೆ ಮಾತಿನ ಮೇಲೆ ನಂಬಿಕೆ ಇಲ್ಲದೆ ಮಳೆನಲ್ಲಿ ನಮ್ಮ ಸೊಸೆ ಬಿಲ್ಡಪ್ ಕೊಡ್ತಾ ಇದ್ದಾಳೆ ಅಂತ ಇಷ್ಟು ದೂರ ಬಂದ್ರೆ ನನ್ನ ಬದುಕು ಇಷ್ಟು ದಾರುಣವಾಗುತ್ತೆ ಅಂತ ಅಂದ್ಕೊಂಡಿರ್ಲಿಲ್ಲ ಎಂದು ಅಂದುಕೊಳ್ಳುತ್ತಾ ಇದ್ದರೆ Anamika ಅಮೃತಳಿಗೆ ಮೇಕಪ್ ಹಾಕ್ತಾ ಹೀಗಂತಾಳೆ, ಶುರು ಮಾಡಿ ಅತ್ತೆ, ನಾನು ಇವರಿಗೆ ಮೇಕಪ್ ಕಂಪ್ಲೀಟ್ ಮಾಡ್ತೀನಿ, ಇಷ್ಟೊಳಗೆ ನೀವು ನೀರನ್ನು ಎತ್ತು ಹೊರಗೆ ಹಾಕಿ ಆ ಕೆಲಸ ಪೂರ್ತಿ ಮಾಡ್ಬಿಡಿ. ಸರಿ ಕಣೆ ಸೊಸೆ, ಮೊದಲು ಹೋಗಿ ಮ್ಯಾನ್ ಹೋಲ್ ಕ್ಲೀನ್ ಮಾಡಿ ಬರ್ತೀನಿ, ಆ ನಂತರ ಶಾಪ್ ಅಲ್ಲಿರುವ ನೀರನ್ನು ಎತ್ತಿ ಹೊರಗೆ ಸುರಿತೀನಿ, ಸರಿನಾ ಎಂದು ಕೋಪದಿಂದ అయిಷ್ಟದಿಂದ ಶಾರದಾ ಮ್ಯಾನ್ ಹೋಲ್ ಹತ್ರಕ್ಕೆ ಬರ್ತಾಳೆ. ಅಲ್ಲಿರುವ ಕಸಗಳನ್ನು ಕ್ಲೀನ್ ಮಾಡ್ತಾ ಇರುತ್ತಾಳೆ. ಆ ನಂತರ ಶಾಪ್ ಹತ್ರಕ್ಕೆ ಬಂದು ಶಾಪ್ ಅಲ್ಲಿರುವ ವಾಟರ್ ಅನ್ನು ಎತ್ತಿ ಹೊರಗೆ ಹಾಕ್ತಾ ಇರ್ತಾಳೆ. ಸೊಸೆ Anamika ಮೇಕಪ್ ಮಾಡ್ತಾ ಇರ್ತಾಳೆ. ಹಾಗೆ ಸ್ವಲ್ಪ ಸಮಯ ಕಳೆದ ನಂತರ ಅತ್ತೆ ಸೊಸೆಯರು ತಿರುಗಿ ಕೊಡೆ ಹಿಡಿದುಕೊಂಡು ತಮ್ಮ ಮನೆಗೆ ಹೊರಟು ಹೋಗುತ್ತಾರೆ. ಇದು ಇಂದಿನ ಸ್ಟೋರಿ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ.
ಹರಿದ ಬಟ್ಟೆಯಲ್ಲಿ ತರಕಾರಿ ಬುಟ್ಟಿಯನ್ನು ನೆತ್ತಿ ಮೇಲೆ ಇಟ್ಕೊಂಡು ಬಡ ಅತ್ತೆ ಸೊಸೆಯರು ಶಾರದಾ ಅನಾಮಿಕರು ಮನೆಯಿಂದ ಹೋಗುತ್ತಾ ಇರುವಾಗ ದಾರಿಯಲ್ಲಿ ಒಂದು ಕಡೆ ಶಾರದಳಿಗೆ ತಿಳಿದ ಅಪರ್ಣ ಕಾಣಿಸುತ್ತಾಳೆ. ಸೊಸೆ, ಅಲ್ ನೋಡೆ, ಅಲ್ಲಿ ನಿಂತಿರೋದು ಅಪರ್ಣನೇ ಅಲ್ವಾ? ಹೌದು ಅತ್ತೆ, ಅಪರ್ಣ ಚಿಕ್ಕಿನೇ. ಇಷ್ಟು ದೂರ ಬಂದು ನಮ್ಮ ಮನೆಗೆ ಬಾರದೆ ಹಾಗೆ ರೋಡ್ ಮೇಲೆ ಏನಕ್ಕೆ ನಿಂತ ಹಾಗೆ ಸೊಸೆ? ನನಗ್ ಮಾತ್ರ ಏನ್ ಗೊತ್ತು ಅತ್ತೆ, ತಿಳ್ಕೊಂಡು ಬಾ ಅಂತ ಹೇಳಿದ್ರೆ ಹೋಗಿ ತಿಳ್ಕೊಂಡು ಬರ್ತೀನಿ. ಬೇಡ ಕಣೆ ಸೊಸೆ, ಈಗ ನಾವು ಆ ಕಡೆನೆ ಹೋಗ್ತಾ ಇದೀವಲ್ವಾ, ನಾನೇ ಅಪರ್ಣನ ಕೇಳ್ತೀನಿ ಬಿಡು ಎಂದು ಹೇಳಿ ಅನಾಮಿಕಳ ಜೊತೆ ಸೇರಿ ಅಪರ್ಣಳ ಹತ್ತಿರಕ್ಕೆ ಹೋಗುತ್ತಾ ಇರುವಾಗ ಅಪರ್ಣ ತನ್ನ ಹತ್ತಿರಕ್ಕೆ ಬರುತ್ತಾ ಇರುವ ಬಡ ಸೊಸೆಯರನ್ನು ನೋಡಿ ಆ ಕಡೆ ತಲೆ ತಿರುಗಿಸುತ್ತಾಳೆ. ಅದು ಅತ್ತೆ ಸೊಸೆಯರು ಗಮನಿಸುತ್ತಾರೆ. ಅತ್ತೆ, ಅಪರ್ಣ ಚಿಕ್ಕಿ ನಮ್ಮನ್ನ ನೋಡಿ ಆ ಕಡೆ ತಿರುಗಿದಾಳೆ, ಗಮನಿಸಿದ್ರಾ? ಗಮನಿಸಿದೀನಿ ಸೊಸೆ, ನಮ್ಮನ್ನು ನೋಡ್ತಲೇ ಯಾಕೆ ಆ ಕಡೆ ತಿರ್ಕೊಂಡಿದ್ದಾರೆ ಅತ್ತೆ? ನನಗ್ ಕೂಡ ಗೊತ್ತಿಲ್ವೇ, ಹೋಗಿ ಅಪರ್ಣನ ಕೇಳೋಣ ಬಾ. ಅತ್ತೆ, ಆಕೆ ಆ ಮುಖ ಇಟ್ಕೊಂಡ್ ಕೇಳಿದ್ರೆ ಏನ್ ಚೆನ್ನಾಗಿರುತ್ತೆ ಹೇಳಿ ಎಂದು Anamika ಹೇಳುತ್ತಲೇ ಶಾರದಾ Anamika ಇಬ್ಬರು ಸೇರಿ ಅಪರ್ಣಳ ಹತ್ತಿರಕ್ಕಂತೂ ಹೋಗುತ್ತಾರೆ. ಶಾರದಾ ಅನಾಮಿಕರು ತನ್ನ ಹತ್ರನೇ ಬಂದಿರೋ ವಿಷಯ ಅಪರ್ಣಂಗೆ ಅರ್ಥವಾಗುತ್ತೆ. ಆಗ ಅಪರ್ಣ ತನ್ನಲ್ಲಿ ತಾನು ಹೀಗಂದ್ಕೋತಾಳೆ, ಈಗ ಈ ಬಡವ್ರ ಜೊತೆ ನಾನು ಮಾತಾಡ್ತಾ ಇದ್ರೆ ರೋಡ್ ಮೇಲೆ ಹೋಗ್ತಾ ಇರುವವರು ನನ್ನನ್ನ ನೋಡಿ ನಾನು ಕೂಡ ಬಡವಳೆ ಅಂತ ಅನ್ಕೋತಾರೆ, ಇದೆಲ್ಲ ಬಿಲ್ಡಪ್ ಆಗಿರ್ಬೋದು ಅಂತ ಅನ್ಕೋಬಹುದು, ಇವ್ರ ಜೊತೆ ಮಾತನಾಡದೆ ಇರೋದೇ ಒಳ್ಳೇದು ಎಂದು ಅಂದುಕೊಳ್ಳುತ್ತಾ ಇರುವಾಗ ಶಾರದಾ ಅಪರ್ಣಳನ್ನು ಕರೆಯುತ್ತಾಳೆ. ಅಪರ್ಣ, ಅಪರ್ಣ ಅತ್ತಿಗೆ ಎಂದು ಕರೆಯುತ್ತಾ ಇರುವಾಗ ಅಪರ್ಣ ಫೋನ್ ಅನ್ನ ಕಿವಿ ಹತ್ರ ಇಟ್ಕೊಂಡು ಮಾತನಾಡುತ್ತಿರುವ ಹಾಗೆ ಬಿಲ್ಡಪ್ ಕೊಡುತ್ತಾಳೆ. ಆ ಇಲ್ಲ ಇಲ್ಲ ರೀ, ನಾನು ಫುಲ್ ಬ್ಯುಸಿಯಾಗಿರ್ತೀನಿ, ಆದ್ರೂ ಅಷ್ಟು ಲೋ ಕ್ಲಾಸ್ ಅವ್ರ ಹತ್ರ ನಾನು ಭೇಟಿಯಾಗಲ್ಲ, ಅಂತವ್ರ ಹತ್ರ ಕೂಡ ನಾನು ಹೋಗಲ್ಲ, ಅಂತವ್ರ ಜೊತೆ ಮಾತನಾಡಿದ್ರು ಅವ್ರ ಹತ್ರ ಹೋದ್ರು ನನ್ನ ಮರ್ಯಾದೆ ಹೋಗುತ್ತೆ, ನಾನು ಮಾತಾಡಲ್ಲ, ನಾನು ಭೇಟಿಯಾಗಲ್ಲ. ಆದ್ರೂ ತಿನ್ನೋದಕ್ಕೆ ಅನ್ನ, ಹಾಕೊಳ್ಳೋದಕ್ಕೆ ಸರಿಯಾದ ಬಟ್ಟೆ ಕೂಡ ಇಲ್ದವ್ರು ಯಾಕೆ ರೀ ಭೂಮಿಗೆ ಭಾರವಾಗಿ ಬದುಕೋದು ಎಂದು ಅನ್ನುತ್ತಾ ಇರುವಾಗ ಶಾರದಾ ಅನಾಮಿಕರು ಒಬ್ಬರನ್ನೊಬ್ಬರು ನೋಡ್ಕೋತಾರೆ. ಸೊಸೆ, ಫೋನಲ್ಲಿ ಅಪರ್ಣ ಅಂತ ಇರೋದು ನಮ್ಮನ್ನೇ ಅಲ್ವಾ? ಇಲ್ಲ ಅತ್ತೆ, ಫೋನಲ್ಲಿ ಮಾತಾಡ್ತಾ ಇದ್ದಾರೆ. ಆ ಕಡೆ ಯಾರು ಮಾತಾಡ್ತಾ ಇದ್ದಾರೋ ನಮಗ್ ಗೊತ್ತಿಲ್ವಲ್ಲ, ನಮ್ಮನ್ನೇ ಅಂತ ಇದ್ದಾರೆ ಅಂತ ನಾವ್ ಹೇಗೆ ಅಂದ್ಕೋಬೇಕು ಹೇಳಿ ಎಂದು Anamika ಅನ್ನುತ್ತಿರುವಾಗ ಆಗ ಸಡನ್ ಆಗಿ ಅಪರ್ಣಳ ಫೋನು ರಿಂಗ್ ಆಗುತ್ತೆ. ಅಪರ್ಣ ಟಕ್ ಅಂತ ತನ್ನ ಫೋನನ್ನು ಆಫ್ ಮಾಡಿ ಶಾರದಳನ್ನು ನೋಡ್ತಾಳೆ. ಅಬ್ಬಬ್ಬಬ್ಬ, ಈ ಬೇಡ್ಕೊಳ್ಳೋರಿಗೆ ಚೆನ್ನಾಗಿ ಬಟ್ಟೆ ಹಾಕೊಂಡಿರುವ ದುಡ್ಡಿರುವವರು ಎಲ್ಲಾದ್ರೂ ಕಾಣಿಸಿದ್ರೆ ಸಾಕು, ಅಲ್ಲಿಗೆ ದುಡ್ಡಿಗಾಗಿ ಬರ್ತಾ ಇರ್ತಾರೆ ಎಂದು ಸ್ವಲ್ಪ ದುಡ್ಡು ತೆಗೆದು ಶಾರದಳ ಕೈಯಲ್ಲಿ ಇಡ್ತಾಳೆ. ಶಾರದಾ ದುಃಖದಿಂದ, ಅಪರ್ಣ ಅತ್ತಿಗೆ, ಈ ದಿನ ನಿನ್ ಹತ್ರ ದುಡ್ಡಿದೆ ಅಂತ ಒಳ್ಳೆ ಸೀರೆ ಉಟ್ಕೊಂಡಿದ್ದೀನಿ ಅಂತ ಈ ತರ ಮಾತಾಡ್ತಾ ಇದೀಯಾ, ಇದು ಕೂಡ ನಿನ್ ಹತ್ರ ಇಲ್ದಾಗ ನನ್ನ ಮನೆಯಲ್ಲಿದ್ದು ನನ್ನ ಹರಿದ ಬಟ್ಟೆನೆ ಹಾಕೊಂಡ ವಿಷಯ ಮರ್ತೋದ್ಯಾ? ಇಲ್ಲಿ ನೋಡು, ಯಾರನ್ನ ನೋಡಿ ಯಾರು ಅಂದ್ಕೋತಾ ಇದೀಯಾ? ನನ್ ಹೆಸರು ಅಪರ್ಣ ಅಲ್ಲ, ನಾನು ನಿಮ್ಮ ಅತ್ತಿಗೇನೂ ಅಲ್ಲ. ನೀನು ದುಡ್ಡು ಬೇಕು ಅಂತ ನನ್ನ ಹತ್ರ ಬಂದೆ, ನಿನಗೆ ಈ ದುಡ್ಡು ಕೊಡ್ತಾ ಇದ್ದೀನಿ.
ನಿನ್ಗೆ ದುಡ್ಡು ಬೇಕು ಅಂದ್ರೆ ತಗೊಂಡ್ ಹೋಗು, ಬೇಡ ಅಂದ್ರೆ ಇಲ್ಲಿಂದ ಹೊರಟು ಹೋಗು. ಯಾಕೆ ಅಪರ್ಣ ಚಿಕ್ಕಿ ಅಷ್ಟು ಕೆಟ್ಟದಾಗಿ ಮಾತಾಡ್ತಾ ಇದೀಯಾ? ಓಹೋ, ಈಗ ನೀವು ಒಳ್ಳೆ ಸೀರೆ ಉಟ್ಕೊಂಡಿದ್ದೀರಾ, ನಿಮ್ ಹತ್ರ ದುಡ್ಡಿದೆ ಅಂತನಾ? ನಾವು ಹರಿದ ಸೀರೆ ಉಟ್ಕೊಂಡಿದೀವಿ, ನಮ್ಮ ಹತ್ರ ದುಡ್ಡಿಲ್ಲ ಅಂತ ಅಷ್ಟೇನಾ ಚಿಕ್ಕಿ? ಅಷ್ಟೇ ಕಣೆ, ನನ್ನ ಹತ್ರ ಇಂದ ಹೋಗಿ. ನಿಮ್ ಜೊತೆ ನಾನು ಮಾತಾಡ್ತಾ ಇದ್ರೆ ನಾನು ಕೂಡ ನಿಮ್ಮಂತಹ ಬಡವರೇ ಅಂತ ಅಂದ್ಕೋತಾರೆ. ಹೋಗಿ ಇಲ್ಲಿಂದ. ಇನ್ ಯಾವತ್ತಾದ್ರೂ ಎಲ್ಲಾದ್ರೂ ನಾನು ಕಾಣಿಸಿದ್ರು ಕೂಡ ನನ್ನ ಹತ್ರ ಬರಬೇಡಿ, ಚಿಚಿ ಎಂದು ಅಪರ್ಣ ಚೀಮಾರಿ ಹಾಕಿ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಆ ಮಾತು ಕೇಳಿ ಶಾರದಾ ಅನಾಮಿಕರು ದುಃಖ ಪಡುತ್ತಾ, ದುಃಖ ಪಡಬೇಡಿ ಅತ್ತೆ, ಅಪರ್ಣ ಚಿಕ್ಕಿ ಪೂರ್ತಿಯಾಗಿ ದುಡ್ಡಿರುವವರ ಹಾಗೆ ಬದಲಾಗಿದ್ದಾಳೆ. ಒಂದು ಅಪರ್ಣ ಚಿಕ್ಕಿ ಒಬ್ಳೆ ಅಲ್ಲ ಸೊಸೆ, ನಮ್ಮ ನೆಂಟ್ರು ನಮ್ಮ ಊರ್ನಲ್ಲಿರುವವರು ಕೂಡ ಬಹಳ ಬದಲಾವಣೆ ಬಂದಿದೆ. ನೀನ್ ಈ ಮಧ್ಯೆ ಗಮನಿಸಿದ್ಯಾ? ಯಾವುದು? ನಮ್ಮ ಮನೆಗೆ ಸ್ವಲ್ಪ ದೂರದಲ್ಲಿರುವ ಸುಶೀಲಳ ಮಗಳ ಮದುವೆನ ಬಗ್ಗೆ ಅತ್ತೆ ನೀವು ಹೇಳೋದು? ಹೌದು ಸೊಸೆ, ಸುಶೀಲಾ ಮನೆಗೆ ಬಂದು ಕೂಡ ಹೇಳೋದ್ಲು, ಏನೇ ಶಾರದಾ, ಎಂತ ಪರಿಸ್ಥಿತಿಯಲ್ಲೂ ನೀನ್ ಮಾತ್ರ ಬರ್ಬೇಡ, ನಿನ್ನ ಮೊಮ್ಮಗ ಮೊಮ್ಮಗಳನ್ನು ಕೂಡ ಮದುವೆಗೆ ಬರೋಕ್ ಬಿಡ್ಬೇಡ. ನಿನಗಿಂತ ನಾವು ಅಲ್ಪ ಸ್ವಲ್ಪ ದುಡ್ಡಿರುವವರು, ಆದ್ರೆ ನನ್ನ ಮಗಳ ಅತ್ತೆ ಮನೆಯವರು ಇನ್ನೂ ಬಹಳ ದುಡ್ಡಿರುವವರು. ನಿಮ್ಮಂತ ಬಡವರನ್ನ ನೋಡಿ ಬೇಜಾರ್ ಮಾಡ್ಕೋತಾರೆ, ಅದಕ್ಕೆ ಅಂತ ಬರ್ಬೇಡ ಅಂತ ಹೇಳಿ ಹೋದ್ಲು ಗೊತ್ತಾ? ಹೌದಾ? ಮತ್ತೆ ಆ ಟೈಮಲ್ಲಿ ನಾನು ಎಲ್ಲಿಗೆ ಹೋಗಿದ್ದೆ ಅತ್ತೆ? ನೀನ್ ಇಲ್ಲ ಸೊಸೆ, ಕೂಲಿ ಕೆಲಸಕ್ಕೆ ಹೋಗಿರ್ತಿ. ಸರಿ ಬಿಡಿ ಅತ್ತೆ, ನಮ್ಗೆ ಬೆಲೆ ಕೊಡದವರ ಮಾತಿಗೆ ನಾವ್ಯಾಕೆ ದುಃಖ ಪಡ್ಬೇಕು ಹೇಳಿ? ಅವರಿಗೆ ದುಡ್ಡು ಬೇಕು, ದಗದಗ ಮಿಂಚುವ ಸೀರೆ ಬೇಕು, ಒಡವೆ ಬೇಕು. ನಮ್ಮಂತವರ ಹತ್ತಿರ ಬೆಲೆ ಕಟ್ಟಲಾಗದ ಪ್ರೇಮ ಅನುರಾಗ ಇರುತ್ತೆ ಅಂತ ಅವರಿಗೆ ಗೊತ್ತಿಲ್ಲ. ಆ ವಿಷಯ ಅವರಿಗೆ ಅರ್ಥನೂ ಆಗಲ್ಲ. ಆದ್ರಿಂದ ಅವರು ನಮ್ಮ ಕೆಳಗಿರ್ತಾರೆ, ನಾವು ಎಲ್ಲೋ ಮೇಲಿರ್ತೀವಿ. ಸರಿ ಕಣೆ ಸೊಸೆ, ಏನ್ ಹೇಳಿದ್ರು ನಮ್ಮ ಬದುಕು ಬದಲಾಗಲ್ಲ, ಇನ್ನು ಇಷ್ಟೇನೆ ಎಂದು ಶಾರದಾ ನಡೆದುಕೊಳ್ಳುತ್ತಾ ಹೋಗುತ್ತಾಳೆ. Anamika ಕೂಡ ಏನು ಮಾತನಾಡದೆ ಶಾರದಾಳ ಹಿಂದೆ ನಡೆಯುತ್ತಾ ಇರುತ್ತಾಳೆ. ಹಾಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಸೊಸೆ Anamika ಒಂದು ದಿನ ಒಂದು ಡಬ್ಬದಲ್ಲಿ ಸ್ವಲ್ಪ ದುಡ್ಡು ಹಾಕುತ್ತಾ, ಮನೆಯಲ್ಲಿ ಯಾರಿಗೂ ತಿಳಿಯದ ಹಾಗೆ ಹೀಗೆ ದಿನವೂ ಸ್ವಲ್ಪ ದುಡ್ಡನ್ನ ಈ ಡಬ್ಬದಲ್ಲಿ ಕೂಡಿಡ್ತಾ ಇದ್ದೀನಿ. ದೊಡ್ಡ ಮೊತ್ತದಲ್ಲಿ ದುಡ್ಡು ಜಮಾ ಆದ್ಮೇಲೆ ನಮ್ಮ ಅತ್ತೆಗೆ ಒಂದು ಒಳ್ಳೆ ಸೀರೆ ಕೊಂಡ್ಕೋತೀನಿ. ಆ ಸೀರೆ ಉಟ್ಕೊಂಡ್ರೆ ನಮ್ಮ ಅತ್ತೆಗೆ ಕೂಡ ಬೆಲೆ ಬರುತ್ತೆ. ತಿಳಿದವರು ಊರಿನವರು ಆಗ ಅತ್ತೆನ ಪ್ರತಿ ಫಂಕ್ಷನ್ಗೂ ಕರೀತಾರೆ. ಆಗ ಗೌರವ ಕೂಡ ಹೆಚ್ಚಾಗತ್ತೆ. ಅವರು ಇವರು ಪ್ರತಿಯೊಬ್ಬರು ನಮ್ಮನ್ನ ಕರೀತಾರೆ ಎಂದು ಅಂದುಕೊಳ್ಳುತ್ತಾ ಆ ಡಬ್ಬವನ್ನು ಯಾರಿಗೂ ಕಾಣಿಸದ ಹಾಗೆ ಒಂದು ಪೆಟ್ಟಿಗೆಯಲ್ಲಿಡುತ್ತಾಳೆ. ಆಗ ಮನೆ ಹೊರಗೆ ಕುಡುಕನಾದ ಪ್ರಸಾದ್ ಬರುತ್ತಾನೆ. ಶಾರದಾ, ಏ ಶಾರದಾ, ಬಾರೆ ಹೊರಗೆ ಎಂದು ಅನ್ನುತ್ತಾ ಇದ್ದರೆ ಮನೆಯೊಳಗಿಂದ ಶಾರದಾ ಭಯಪಡುತ್ತಾ ಹೊರಗೆ ಬರುತ್ತಾಳೆ. ದುಡ್ಡಿನ ಜೊತೆ ಬಂದ್ಯಾ, ಖಾಲಿ ಕೈಯಿಂದ ಬಂದ್ಯಾ?
ಈ ದಿನ ತರಕಾರಿ ಮಾರಾಟವಾಗಿಲ್ಲ ರೀ, ದುಡ್ಡು ಬರ್ಲಿಲ್ಲ. ಈ ದಿನ ಕುಡಿಯೋದು ಬಿಟ್ಟು ಬಿಡಿ. ಏನೇ ದುಡ್ಡು ಕೂಡ ಕೊಡದೆ ಕುಡ್ತಾ ಬಿಡು ಅಂತ ನನಗೆ ಸಲಹೆ ಕೊಡ್ತೀಯ? ನಿನ್ನನ್ ಹೀಗಲ್ವೇ ಎಂದು ಸುತ್ತಲೂ ನೋಡುತ್ತಾ ಇರುವಾಗ ಒಂದು ಕೋಲು ಕಾಣಿಸುತ್ತೆ. ಅಷ್ಟೇ, ಪ್ರಸಾದ್ ಆ ಕೋಲು ತೆಗೆದುಕೊಂಡು ಶಾರದಳ ಹತ್ರಕ್ಕೆ ಬರ್ತಾನೆ. ಆಗ ಸೊಸೆ Anamika ಹೊರಗೆ ಬರುತ್ತಾಳೆ. ಅನಾಮಿಕಳನ್ನು ನೋಡಿ ಪ್ರಸಾದ್ ಏನು ಮಾತನಾಡದೆ ಕೈಯಲ್ಲಿರುವ ಕೋಲನ್ನು ಬಿಡುತ್ತಾನೆ. ಅತ್ತೆ ಬನ್ನಿ, ನಾವು ಹೋಗಿ ತರಕಾರಿ ಮಾರ್ಕೊಳ್ಳೋಣ ಎಂದು ಹೇಳಿ ತರಕಾರಿ ಬುಟ್ಟಿಯನ್ನು ನೆತ್ತಿಯ ಮೇಲೆ ಇಟ್ಟುಕೊಂಡು ಹೊರಟು ಹೋಗುತ್ತಾರೆ. ಆಗ ಪ್ರಸಾದ್ ಮನೆಯೊಳಗೆ ಹೋಗುತ್ತಾನೆ. ದುಡ್ಡಿಗಾಗಿ ಮನೆಯಲ್ಲಿರುವ ವಸ್ತುಗಳನ್ನೆಲ್ಲ ಹೊಡಿತಾ ಇರ್ತಾನೆ. ಪೆಟ್ಟಿಗೆ ಹತ್ರ ಬಂದು ಪೆಟ್ಟಿಗೆಯನ್ನು ಕೋಪದಿಂದ ಎತ್ತಿ ಕೆಳಗೆ ಬಿಸಾಕುತ್ತಾನೆ. ಅಷ್ಟೇ, ಆ ಪೆಟ್ಟಿಗೆಯೊಳಗಿಂದ ದುಡ್ಡಿರುವ ಪೆಟ್ಟಿಗೆ ಹೊರಗೆ ಬರುತ್ತದೆ. ಅದನ್ನು ನೋಡಿ ಪ್ರಸಾದ್ ಸಂತೋಷ ಪಡುತ್ತಾ ಆ ಡಬ್ಬದಲ್ಲಿರುವ ದುಡ್ಡನ್ನು ತೆಗೆದುಕೊಂಡು ಮನೆಯೊಳಗಿಂದ ಹೊರಟು ಹೋಗುತ್ತಾನೆ. ಅತ್ತೆ ಸೊಸೆಯರು ಶಾರದಾ ಅನಾಮಿಕರು ತರಕಾರಿ ಮಾರಿಕೊಂಡು ಒಂದು ಗಂಟೆಯ ನಂತರ ಮನೆಗೆ ಬರ್ತಾರೆ. ಒಡೆದು ಹೋದ ಪೆಟ್ಟಿಗೆಯನ್ನು ನೋಡಿ ಸೊಸೆ Anamika ಎಷ್ಟೋ ದುಃಖ ಪಡುತ್ತಾಳೆ. ಇದೆಲ್ಲ ಮಾವಯ್ಯ ಮಾಡಿ ದುಡ್ಡಿನ ಡಬ್ಬನ ಎತ್ಕೊಂಡೋಗಿರ್ತಾರೆ ಎಂದು ಫೀಲ್ ಆಗುತ್ತಾ ಆ ದಿನ ರಾತ್ರಿ ಮಲಗದೆ ಕಿಟಕಿ ಹತ್ರ ನಿಂತ್ಕೊಂಡು ಹೊರಗೆ ನೋಡುತ್ತಾ ಇರುವಾಗ ಧಡೀಲಂತ ಮನೆ ಕುಸಿದು ಮಿಂಚುತ್ತಿರುವ ಒಂದು ಬಂಗಾರದ ಸೀರೆ ಕೆಳಗೆ ಬೀಳುತ್ತೆ. ಮನೆ ಬಿದ್ದಿದ್ದಕ್ಕೆ ಭಯಪಡಬೇಕೋ, ಬಂಗಾರದ ಸೀರೆ ಬಂದಿದ್ದಕ್ಕೆ ಸಂತೋಷಿಸಬೇಕೋ ಅರ್ಥವಾಗಲಿಲ್ಲ. ಅಯೋಮಯದಿಂದ ಮಿಂಚುತ್ತಿರುವ ಬಂಗಾರದ ಸೀರೆ ಹತ್ರಕ್ಕೆ Anamika ಬರುತ್ತಾಳೆ. ಆ ಸೀರೆಯನ್ನು ಹಿಡಿದುಕೊಂಡು ಬಿಚ್ಚಿ ನೋಡುತ್ತಾಳೆ. ಅಷ್ಟೇ, ಮನೆಗೆ ಬಿದ್ದ ರಂಧ್ರ ತಕ್ಷಣ ಮುಚ್ಚಿಕೊಳ್ಳುತ್ತೆ. ಓಹೋ, ಇದು ಮಾಯಾ ಬಂಗಾರದ ಸೀರೆ ಅನ್ನೋ ಮಾತು. ಈ ಸೀರೆಯನ್ನು ಮುಟ್ತಲೇ ಎಲ್ಲ ನಾರ್ಮಲ್ ಆಯ್ತು. ಈ ವಿಷಯ ನಮ್ಮ ಅತ್ತೆಗೆ ಹೇಳಿದ್ರೆ ಎಂದು ಅಂದುಕೊಳ್ಳುತ್ತಾ ಇರುವಾಗ ಮನೆಯೊಳಗೆ ಒಂದು ಮಿಂಚು ಬೆಳಗುತ್ತದೆ. ಯಾರಿಗೂ ಈ ಮಾಯಾ ಬಂಗಾರ ಸೀರೆಯ ಬಗ್ಗೆ ಹೇಳಬೇಡ. ಹಾಗೆ ಹೇಳಿದರೆ ಮನೆಯೊಳಗೆ ದೊಡ್ಡವರಿಗೆ ಪ್ರಮಾದವಿರುತ್ತೆ, ಜಾಗ್ರತೆ ಎಂದು ಹೇಳುತ್ತಲೇ Anamika ಅಯೋಮಯದಿಂದ, ಈ ಯಾರು ಈಗ ನನ್ ಜೊತೆ ಮಾತಾಡಿದ್ದು ಯಾರು? ನೆನಪಿಟ್ಟುಕೋ, ಬಂಗಾರದ ಸೀರೆ ಹೇಗೆ ಬಂದಿತೋ ಯಾರಿಗೂ ಹೇಳಬಾರದು. ಹೇಳಿದರೆ ಪ್ರಾಣ ಹೋಗುವ ಪ್ರಮಾದವಿರುತ್ತೆ. ಸರಿ, ನಾನು ಯಾರಿಗೂ ಹೇಳೋದಿಲ್ಲ ಎಂದು Anamika ಅನ್ನುತ್ತಲೇ ಮನೆಯೊಳಗಿನ ಮಿಂಚು ಮಾಯವಾಗಿ ಹೋಗುತ್ತೆ. Anamika ಬಂಗಾರದ ಸೀರೆಯನ್ನು ನೋಡುತ್ತಾ, ಈ ಸೀರೆನ ಉಟ್ಕೊಂಡ್ರೆ ಹೇಗಿರ್ತೀನಿ ಎಂದು ಅಂದುಕೊಳ್ಳುತ್ತಾ ಇರುವಾಗಲೇ Anamika ಬಂಗಾರದ ಸೀರೆ ಉಟ್ಟುಕೊಂಡ ಹಾಗೆ ಬದಲಾಗುತ್ತಾಳೆ. ಬಂಗಾರದ ಸೀರೆಯಲ್ಲಿ ತನ್ನನ್ನು ತಾನೇ ನೋಡಿಕೊಳ್ಳುತ್ತಾ ಹೆಮ್ಮೆ ಪಡುತ್ತಾ ಇರ್ತಾಳೆ. ಇನ್ನು ಆಗಲೇ ಅತ್ತೆ ಶಾರದಾ ದೀನವಾಗಿ ತನ್ನ ಹರಿದ ಸೀರೆಯನ್ನು ನೋಡಿಕೊಳ್ಳುತ್ತಾ ದುಃಖ ಪಡುತ್ತಿರುವ ಹಾಗೆ ಕಾಣಿಸುತ್ತೆ. ತಕ್ಷಣ Anamika, ನನಗೆ ಬಂಗಾರದ ಬಣ್ಣದ ಸೀರೆ ಬೇಡ, ನಮ್ಮ ಅತ್ತೆ ಕೊಟ್ಟು ಬಿಡ್ತೀನಿ ಎಂದು ಅನ್ನುತ್ತಾಳೆ. ಅಷ್ಟೇ, Anamika ಹರಿದ ಸೀರೆಯಲ್ಲಿರುತ್ತಾರೆ, ಬಂಗಾರದ ಸೀರೆ ಆಕೆ ಕೈಯಲ್ಲಿರುತ್ತೆ. ಆ ಸೀರೆಯನ್ನು ನೋಡುತ್ತಾ, ಈ ಬಂಗಾರದ ಸೀರೆನ ನಮ್ಮ ಅತ್ತೆಗೆ ಕೊಡ್ತೀನಿ ಎಂದು ಅಂದುಕೊಂಡು ಆ ದಿನ ರಾತ್ರಿ ಹಾಯಾಗಿ ಮಲಗುತ್ತಾಳೆ Anamika. ಮಾರನೇ ದಿನ Anamika ಬಂಗಾರದ ಸೀರೆಯನ್ನು ಹಿಡಿದುಕೊಂಡು ಮನೆಯಲ್ಲಿರುವ ಶಾರದಳ ಹತ್ರಕ್ಕೆ ಬರ್ತಾಳೆ. ಅತ್ತೆ, ಈ ಸೀರೆ ತಗೋ ಎಂದು ಅನ್ನುತ್ತಲೇ ಶಾರದಾ ಸೀರೆ ನೋಡುತ್ತಾಳೆ. ಆಶ್ಚರ್ಯ ಹೋಗುತ್ತಾಳೆ. ಇಷ್ಟಕ್ಕೂ ಈ ಸೀರೆ ಎಲ್ಲಿಂದ ಸೊಸೆ?
ನಿಮಗಾಗಿ ಸ್ವಲ್ಪ ದುಡ್ಡು ಬಚ್ಚಿಟ್ಕೊಂಡು ತಗೊಂಡೆ ಅತ್ತೆ, ಚೆನ್ನಾಗಿದ್ಯಾ? ತುಂಬಾ ಚೆನ್ನಾಗಿದೆ Anamika ಎಂದು ಹೇಳಿ ಸೊಸೆಯನ್ನು ಎಷ್ಟೋ ಮೆಚ್ಚಿಕೊಳ್ಳುತ್ತಾಳೆ. ಇಷ್ಟು ದಿನವೂ ಹರಿದ ಸೀರೆ ಉಟ್ಟುಕೊಂಡು ಶಾರದಾ ಆ ಊರಿನಲ್ಲಿ ತಿಳಿದವರ ಹತ್ತಿರ ಬಹಳ ಅವಮಾನ ಪಟ್ಟಿದ್ದಳು. ಆದರೆ ಈಗ Anamika ಕೊಟ್ಟ ಬಂಗಾರದ ಸೀರೆಯನ್ನು ಉಟ್ಟುಕೊಳ್ಳುತ್ತಲೇ ಅವಳಿಗೆ ಎಷ್ಟೋ ಸಂತೋಷವೆಂದು ಅನಿಸುತ್ತದೆ. ಆಗಿನಿಂದ ಶಾರದಾ ಎಲ್ಲಿಗೆ ಹೋದರೂ ಆ ಬಂಗಾರದ ಸೀರೆಯನ್ನೇ ಉಟ್ಟುಕೊಂಡು ಹೋಗ್ತಾ ಇರ್ತಾಳೆ. ಬಂಗಾರದ ಸೀರೆಯಲ್ಲಿ ಅತ್ತೆ ಮಿಂಚಿ ಹೋಗುತ್ತಾ ಇರುತ್ತಾಳೆ. ಎಲ್ಲಿಗೆ ಹೋದರೂ ಎಲ್ಲರ ದೃಷ್ಟಿ ಶಾರದಾ ಉಟ್ಟುಕೊಂಡ ಬಂಗಾರದ ಸೀರೆ ಮೇಲೆ ಇರುತ್ತೆ. ಅತ್ತೆ ಶಾರದಳಿಗೆ ಎಲ್ಲರಲ್ಲೂ ಗೌರವ ಬರುವ ಹೊತ್ತಿಗೆ ಸೊಸೆ Anamika ಎಷ್ಟೋ ಸಂತೋಷ ಪಡುತ್ತಾಳೆ. ಇದು ಇಂದಿನ ಸ್ಟೋರಿ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ.